ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಅಖಿಲ ವಿಷಯಸ್ತೋಮನ ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು, ಫಗು ಹಳಕಟ್ಟಿಯವರು ಕೂಡ ಶರಣೆಂದು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಕಾಯ ಮೀಸಲಾಗಿ ನಿನಗರ್ಪಿತವಾಯಿತು, ಕರಣ ಮೀಸಲಾಗಿ ನಿನಗರ್ಪಿತವಾಯಿತು, ಕಾಯ ಮೀಸಲಾಗಿ ನಿನಗರ್ಪಿತವಾಯಿತು. ಆನಂದರಿಯೇನಯ್ಯ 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 ಆನಂದರಿಯೇನಯ್ಯ, ಎನಗತಿ ನೀನಾಗಿ ಎನ್ನ ಮತಿ ನೀನಾಗಿ, ಎನಗತಿ ನೀನಾಗಿ ಎನ್ನ ಮತಿ ನೀನಾಗಿ, ಪ್ರಾಣ ನಿನಗರ್ಪಿತವಾಯಿತು, ನೀನಲ್ಲದೆ ಪೆರೆತೊಂದ ನೆನೆದೊಡೆ, ಆಣೆ ನಿಮ್ಮಾಣೆ ಆಣೆ ನಿಮ್ಮಾಣೆ, ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ. ಶರಣು ಶರಣಾರ್ಥಿಗಳು. ಅರ್ಪಣ ಸಿದ್ಧಾಂತದಲ್ಲಿ ಮೂರು ವಿಧ: ಕಾಯಾರ್ಪಣ, ಕರ್ಣಾರ್ಪಣ, ಭಾವಾರ್ಪಣ. ಕಾಯದ ಕೈಗಳಾದ ಪಂಚೇಂದ್ರಿಯಗಳು ದೇವನಿಗೆ ಮೀಸಲಾಗಿ ಅರ್ಪಣಗೊಂಡವು. ಚಿತ್ತ, ಮನ, ಬುದ್ಧಿ, ಅಹಂಕಾರ, ಭಾವ, ಕರಣಗಳು ಸುಚಿತ್ತದ ಹಸ್ತಗಳಾಗಿ ಅರ್ಪಣಗೊಂಡವು. ನನಗೇನು ಗೊತ್ತಿಲ್ಲ, ಎನ್ನದೆಂಬುದೇನೂ ಇಲ್ಲ, ಎಲ್ಲವೂ ನಿನ್ನದೇ, ನೀನೇ ನಾನು, ನಾನೇ ನೀನು, ಆಣೆ ನಿಮ್ಮಾಣೆ, ನನಗೇನೂ ಗೊತ್ತಿಲ್ಲ ಎಂದು ಸರ್ವಾರ್ಪಣ ಮನೋಭಾವದಿಂದ ಅಕ್ಕ ಹೇಳುತ್ತಿದ್ದಾರೆ. ಅಕ್ಕಳ ಈ ಸರ್ವಾರ್ಪಣ ಮನೋಭಾವ ಅಕ್ಕಳಿಗಲ್ಲದೆ ಇನ್ನಾರಿಗೆ ಬಂದೀತು? ಮಕ್ಕಳೇ, ಹೇಗಿದ್ದೀರಿ? ನಿಮ್ಮ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಜಾನಪದ ಗರತಿಯರು ಭಕ್ತಿಯಿಂದ ಬೀಸುವಾಗ ಅಕ್ಕನನ್ನು ನೆನೆದು ಹೀಗೆ ಹಾಡುತ್ತಾರೆ. ಶರಣೆಂದೇ ಮಲ್ಲೈಗೆ, ಶರಣೆಂದೇ ಗುರುವಿಗೆ, ಶರಣೆಂದೇ ಮಲ್ಲಯ್ಯನ ಮಡದಿಗೆ, ಶರಣೆಂದೇ ಮಲ್ಲಯ್ಯನ ಮಡದಿಗೆ ಮಾದೇವಿಗೆ ಶರಣೆಂದು ಕಲ್ಲ ಹಿಡಿದೇನೋ. ಶರಣೆಂದೇ ಮಲ್ಲೈಗೆ, ಶರಣೆಂದೇ ಗುರುವಿಗೆ, ಶರಣೆಂದೇ ಮಲ್ಲಯ್ಯನ ಮಡದಿಗೆ, ಶರಣೆಂದೇ ಮಲ್ಲಯ್ಯನ ಮಡದಿಗೆ ಮಾದೇವಿಗೆ ಶರಣೆಂದು ಕಲ್ಲ ಹಿಡಿದೇನು. ಅಂದು ಇಂದು ಎಂದು ಅಕ್ಕ ಮರೆಯಲಾಗದ ದಿವ್ಯಚೇತನ. ಮಲ್ಲಯ್ಯ ನಿನ್ನ ನಾಮ ಎಲ್ಲರೂ ಮಾಡ್ಯಾರು, ಮಲ್ಲಯ್ಯ ನಿನ್ನ ನಾಮ ಎಲ್ಲರೂ ಮಾಡ್ಯಾರು, ಮಲ್ಲಯ್ಯನ ಮಡದಿ ಅಕ್ಕನ ನೆನೆದರೆ ಎಲ್ಲಿಲ್ಲದ ಹಾಡು ಹರಿದಾವು. ಅಕ್ಕ ಅಂದು ಇಂದು ಎಂದೆಂದಿಗೂ ಜನರ ಜನಮಾನಸದಲ್ಲಿ ಉಳಿದುಕೊಂಡಂಥ ದಿವ್ಯಚೇತನ. ಭಕ್ತಿ ಜ್ಞಾನಗಳ ಸಮನ್ವಯ ಸಾಧಿಸಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಅಕ್ಕಳ ವಚನಗಳ ಸ್ವಾನುಭವದ ರಸಗಟ್ಟಿಗಳಾಗಿವೆ. ಅದರಕ್ಕೂ ಸಿಹಿ ಕುದರಕ್ಕೂ ಸಿಹಿ. ಕಲ್ಯಾಣಾಭಿಮುಖವಾಗಿ ಹೊರಟಂಥ ಅಕ್ಕಳಿಗೆ ಜೀವನ ಅನುಭವಗಳೇ ವಚನಗಳಾಗಿ ಹೊರಬಂದವು. ಸಂಸಾರ ಸುಖಕ್ಕಾಗಿ ಏನೆಲ್ಲ ಹೋರಾಟ, ದ್ವೇಷ, ಅಸೂಯೆ, ಆಶೆ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಕಿತ್ತಾಟ, ಸನ್ಯಾಸಿಗಳ ಧೂರ್ತತನ ಎಲ್ಲ ಎಲ್ಲವ ಕಂಡ ಅಕ್ಕಳಿಗೆ ಸಂಸಾರದ ಹಗರಣ ಕಣ್ಮುಂದೆ ಬಂದಾಡಿತ್ತು. ಅದಕ್ಕೆ ಅಕ್ಕ ಹೇಳ್ತಾಳೆ, ಅಕಟಕಟ ಸಂಸಾರದ ಹಗರಣ ಬಂದಾಡಿತ್ತಲ್ಲ, ಅಪ್ಪ ಬೊಪ್ಪ ಎಂಬ ಚೋಹವು ಮೊಟ್ಟ ಮೊದಲಿಗೆ ಬಂದಾಡಿತ್ತು. ತುಪ್ಪವ ತೊಡೆದಂತೆ ಮೀಸೆಯ ಚೋಹವು ನಟ್ಟ ನಡುವೆ ಬಂದಾಡಿತ್ತು. ಮುಪ್ಪು ಮುಪ್ಪು ಎಂಬ ಚೋಹವು ಕಟ್ಟ ಕಡೆಯಲ್ಲಿ ಬಂದಾಡಿತ್ತು. ನಿಮ್ಮ ನೋಟ ತೀರಲೊಡನೆ ಜಗದಾಟವು ತೀರಿತ್ತ ಕಾಣ ಚನ್ನಮಲ್ಲಿಕಾರ್ಜುನ. ನಿಜ, ಮಾನವನ ಬದುಕಿನಲ್ಲಿ ಮೂರು ಅವಸ್ಥೆಗಳು: ಬಾಲ್ಯ, ಯೌವನ, ಮುಪ್ಪು. ಅಪ್ಪ ಅಜ್ಜ ಎನ್ನುತ್ತಾ ಬಾಲ್ಯಾವಸ್ಥೆಯಲ್ಲಿ ತುಂಟ ಮಗುವಾಗಿ ಓಡಾಡುವಂಥ ಬಾಲಕನ ಪಾತ್ರ. ಬಾಲ್ಯಾವಸ್ಥೆ ಮುಗಿದು ಯೌವನಾವಸ್ಥೆಗೆ ಕಾಲಿಟ್ಟಾಗ ಮೀಸೆಗೆ ತುಪ್ಪವ ತೊಡೆದಂತೆ ಚಿಗುರು ಮೀಸೆಯ ಹುಡುಗನಾಗಿ ಮದುವೆಯ ಬಂಧನ, ಸಂಸಾರ ಇತ್ಯಾದಿ. ಈ ಯೌವನಾವಸ್ಥೆ ಕಳೆದು ಮುಪ್ಪಿನ ಅವಸ್ಥೆ ಆವರಿಸಿದಾಗ ರೋಗ ರುಜಿನಗಳ ಪ್ರವೇಶ. ಈ ಮೂರೂ ಅವಸ್ಥೆಗಳ ನಿರಂತರ ನಾಟಕ ನೋಡುವಂಥ ಪ್ರೇಕ್ಷಕ ಪರಮಾತ್ಮ. ಆತನ ದಯೆ ಕರುಣೆ ಇರುವರೆಗೂ, ಕೃಪಾ ಕಟಾಕ್ಷ ಇರುವರೆಗೂ ಎಲ್ಲವೂ ಸುಖ. ಯಾವಾಗ ಅವನ ಕರುಣೆ ತೀರಲೊಡನೆ ಈ ಜಗದಾಟ ಮುಗಿಯುತ್ತದೆ.
ಅದಕ್ಕಾಗಿ ಎಷ್ಟು ಮನೋಜ್ಞವಾದ ವಾಸ್ತವ ರೂಪಕವೆಂದರೆ ಇದು. ಇಲ್ಲಿ ಮನುಷ್ಯನ ಬದುಕಿನ ಬಗ್ಗೆ ಸಣ್ಣ ವಯಸ್ಸಿನ ಅಕ್ಕ ಎಷ್ಟೊಂದು ಅರ್ಥೈಸಿಕೊಂಡಿದ್ದಾರೆ, ಈ ಬದುಕನ್ನು ತಿಳಿದುಕೊಂಡಿದ್ದಾರೆ ಎಂದರೆ ಈ ಬದುಕು ಕ್ಷಣಿಕವಾದದ್ದು. ಎಲ್ಲಿ ಸಾರ್ಥಕತೆ ಅಡಗಿದೆ? ಪರಮಾತ್ಮನನ್ನು ಒಲಿಸಿಕೊಳ್ಳುವುದರಲ್ಲಿ ಎನ್ನುವುದನ್ನು ಗಟ್ಟಿಯಾಗಿ ನಂಬಿದ್ದರು ಅಕ್ಕ. ಯಾವಾಗ ಆತನ ಕರುಣೆ ಮುಗೀತದೆ, ಅಂಕದ ಪರದೆ ಬೀಳಲೇಬೇಕು, ನಾಟಕ ಮುಗಿಯಲೇಬೇಕು. ಅಂಕದ ಪರದೆ ಜಾರಿದ ಮೇಲೆ ನಾಟಕವಿನ್ನೂ ಉಳಿದಿಹುದೇ? ಖಂಡಿತವಾಗಿಯೂ ಇಲ್ಲ. ಅಕ್ಕ ಚನ್ನಮಲ್ಲಿಕಾರ್ಜುನನ ನೆನಹನ್ನು ಕ್ಷಣಕಾಲವೂ ಬಿಟ್ಟಿರಲಾರಳು. ಅವಳ ಉಸಿರು ಚನ್ನಮಲ್ಲಿಕಾರ್ಜುನ, ಅವಳ ನಡೆ ನುಡಿ ತನು ಮನ ಎಲ್ಲವೂ ಚನ್ನಮಲ್ಲಿಕಾರ್ಜುನ. ಚನ್ನಮಲ್ಲಿಕಾರ್ಜುನ ನೆನಪೇ ಉಸಿರಾಗಿದೆ. ಅದಕ್ಕೆ ಅಕ್ಕ ಹೇಳ್ತಾಳೆ, ಎನ್ನ ನಾಲಿಗೆಗೆ ಬಪ್ಪ ರುಚಿ ನಿನಗರ್ಪಿತ, ಎನ್ನ ನಾಸಿಕಕ್ಕೆ ಬಪ್ಪ ಪರಿಮಳ ನಿನಗರ್ಪಿತ, ಎನ್ನ ದೇಹಕ್ಕೆ ಬಪ್ಪ ಸುಖ ನಿನಗರ್ಪಿತ, ನಿನಗರ್ಪಿತವಾದಲ್ಲದೆ ನಾನು ಮುಟ್ಟಲೊಮ್ಮೆ. ಇಷ್ಟೊಂದು ಅಕ್ಕ ಚನ್ನಮಲ್ಲಿಕಾರ್ಜುನನನ್ನು ನಂಬಿ ನೆಚ್ಚಿ ಆರಾಧಿಸುತ್ತಾ ಇದ್ದಾಳೆ. ಇಲ್ಲಿ ಅಗಲಿದ ಆನೆ ತನ್ನ ವಿಂಧ್ಯವ ನೆನೆವಂತೆ ಅಕ್ಕ ಚನ್ನಮಲ್ಲಿಕಾರ್ಜುನ ನೆನೆಸುತ್ತಾಳೆ. ಬಂಧನದಲ್ಲಿದ್ದ ಗಿಳಿ ತನ್ನ ಬಂಧುವನ್ನು ನೆನೆವಂತೆ ನೆನೆಸುತ್ತಿದ್ದಾಳೆ. ಅಕ್ಕಳಿಗೆ ಏನು ಧೈರ್ಯ? ಆತ್ಮಸಂಗಾತನಾಗಿ ಚನ್ನಮಲ್ಲಿಕಾರ್ಜುನ ನನ್ನ ಜೊತೆಗಿದ್ದಾನೆ, ಎನ್ನ ಕಾಪಾಡುತ್ತಾನೆ ಎಂಬ ಧೈರ್ಯ. ಬೇರೆ ಪುರುಷರ ಹಂಗಿಲ್ಲ ಎನ್ನುತ್ತಾಳೆ. ವಿಷಯಗಳಿಗೆ ಒಳಗಾದವ ಕಾಮನ ಬಲೆಗೆ ಬೀಳುತ್ತಾನೆ, ಆದರೆ ನಾನು ನಿಜದ ನಿಲುವು ಸಾಧಿಸಿದ್ದೇನೆ, ನನಗೆ ಯಾರ ಭಯವೂ ಇಲ್ಲ, ಕಾಮನ ಭಯವೂ ಇಲ್ಲ ಎನ್ನುತ್ತಾಳೆ ಅಕ್ಕ. ಒಟ್ಟಾರೆ ಅಕ್ಕ ಹೇಳಬೇಕೆಂದರೆ ಒಂದು ಅಸಾಮಾನ್ಯ ಚೇತನ ಎನ್ನಬಹುದು. ಅಕ್ಕ ಬಾಲ್ಯದಿಂದಲೂ ಕಂಡ ಕನಸು ಕಲ್ಯಾಣವನ್ನು ನೋಡಬೇಕು, ಶರಣರೊಡನೆ ಬೆರೆಯಬೇಕು, ಬಸವಣ್ಣವರನ್ನು ಕಾಣಬೇಕು ಎಂಬ ಆಸೆ. ಆ ಅನುಭಾವಿಗಳ ಸಂಘದಲ್ಲಿ ಒಂದಾಗಿ ತನ್ನ ಗುರಿಯನ್ನು ಮುಟ್ಟುವ ಆಸೆ ಅಕ್ಕಳಿಗೆ. ಅದಕ್ಕಾಗಿ ಶರಣರ ಸಂಘ ಎಷ್ಟೊಂದು ಪಾವಿತ್ರ್ಯ ಎನ್ನುವುದಕ್ಕೆ ಹೇಳ್ತಾಳೆ, ಅರಿಯದವರೊಡನೆ ಸಂಘ ಮಾಡಿದರೆ ಕಲ್ಲ ಹೊಯ್ದು ಕಿಡಿಕೊಂಬಂತೆ, ಬಲ್ಲವರೊಡನೆ ಸಂಘ ಮಾಡಿದರೆ ಮೊಸರು ಹೊಯ್ದು ಬೆಣ್ಣೆಯ ಕೊಂಬಂತೆ, ಶರಣರ ಸಂಘ ಮಾಡಿದರೆ ಕರ್ಪೂರದ ಗಿರಿಯ ನುರಿ ಕೊಂಬಂತೆ.
ಹಾಗೆ ಇಲ್ಲಿ ಎಷ್ಟೊಂದು ಅತ್ಯಂತ ಔಚಿತ್ಯಪೂರ್ಣವಾದ ಉಪಮೆಗಳನ್ನು ಕೊಡ್ತಾ ಹೋಗ್ತಾಳೆ. ಹಂತ ಹಂತವಾಗಿ ಉಪಮೆಗಳು ಮೇಲೇರುತ್ತವೆ. ಅರಿಯದವರೊಡನೆ ಮಾಡಿದ ಸಂಘದ ಪರಿಣಾಮ, ಬಲ್ಲವರೊಡನೆ ಮಾಡಿದ ಸಂಘದ ಪರಿಣಾಮ, ಶರಣರ ಸಂಘದ ಪರಿಣಾಮ. ಇಲ್ಲಿ ಮಾರ್ಮಿಕವಾಗಿ ಶರಣರ ಸಂಘದಿಂದ ಆಗುವ ಲಾಭವನ್ನು ಅಕ್ಕ ಸುಂದರವಾಗಿ ನಿರೂಪಿಸಿದ್ದಾಳೆ. ಶರಣರ ಸಂಘದಿಂದ ತನ್ನೆಲ್ಲ ದುರ್ಗುಣಗಳನ್ನು ಕಳೆದುಕೊಂಡು ಶರಣನೇ ಆಗುತ್ತಾನೆ ಎಂಬುದು ಗಟ್ಟಿ ನಿರ್ಧಾರ ಅಕ್ಕಳದು. ಇನ್ನು ಕಲ್ಯಾಣ ಸಮೀಪಿಸಿದಂತೆ ಅಕ್ಕಳಿಗೆ ತುಂಬ ಸಂತೋಷವಾಗ್ತಾ ಇದೆ. ಐಹಿಕ ಭೋಗ ಭಾಗ್ಯಗಳನ್ನು ತೊರೆದು ಲೌಕಿಕದ ಸಂಘವನ್ನು ಹರಿದು ದಿಗಂಬರಿಯಾಗಿ ಚನ್ನಮಲ್ಲಿಕಾರ್ಜುನ ನಿಲುವನರಿಯಲು, ಆಧ್ಯಾತ್ಮ ಸಾಧನೆಯ ಮಾರ್ಗದರ್ಶನ ಪಡೆಯಲು ಅನುಭವ ಮಂಟಪ ಹುಡುಕಿಕೊಂಡು ಕಲ್ಯಾಣದತ್ತ ಬರುತ್ತಿದ್ದಾಳೆ. ಅಕ್ಕಳ ಬರುವಿಕೆಯನ್ನು ಅರಿವಿನಿಂದ ಅರ್ಥೈಸಿಕೊಂಡಂತಹ ಬಸವಣ್ಣನವರು ಶೂನ್ಯ ಪೀಠಾಧ್ಯಕ್ಷರಾದ ಅಲ್ಲಮ ಪ್ರಭುವಿನೊಡನೆ ಆಪ್ತಲೋಚನೆ ಮಾಡಿ ಶರಣ ಸಂದೋಹದಲ್ಲಿ ಅತ್ಯಂತ ಸುಂದರ ಪುರುಷನಾದ ಕಿನ್ನರಿ ಬೊಮ್ಮಯ್ಯನವರನ್ನ ಕರೆಸಿ ಅಕ್ಕಳನ್ನು ಕರೆತರಲು ಆದರ್ಶಿ ಸತ್ಕರಿಸಿ ಕರೆತರಲು ಕಳುಹಿಸಿಕೊಡುತ್ತಾರೆ. ಇಲ್ಲಿ ಮುಖ್ಯವಾದ ಮಹತ್ವದ ಒಂದು ವಿಷಯ, ಕೌಶಿಕನ ಅರಮನೆಯಲ್ಲಿ ಸಕಲ ಸಿರಿ ಸಂಪತ್ತು ಅಧಿಕಾರಕ್ಕೆ ಪೈಪೋಟಿಯಾಗಿ ವೈರಾಗ್ಯದ ಪರೀಕ್ಷೆ ನಡೆದು ಹೋಯಿತು. ವೈರಾಗ್ಯವು ದಿಗಂಬರ ಉಡುಗೆಯನ್ನಿಟ್ಟು ಗೆಲುವು ಗಳಿಸಿತು, ಜಯ ಗಳಿಸಿತು. ಹಾಗೆಯೇ ಅಕ್ಕಳಿಗೆ ಬಂದಂಥ ಎರಡನೇ ಪರೀಕ್ಷೆ, ಕಲ್ಯಾಣದ ಮಹಾದ್ವಾರದ ಎರಡನೆಯ ಘಟ್ಟಕ್ಕೆ ಅಕ್ಕಳ ಪರೀಕ್ಷೆ ಸಿದ್ಧಗೊಂಡಿದೆ. ಅಕ್ಕ ಈ ಪರೀಕ್ಷೆಯನ್ನು ಹೇಗೆ ಗೆಲ್ಲುತ್ತಾಳೆ ಎಂಬುದನ್ನು ನಾವು ಮುಂದಿನ ವಾರ ನೋಡೋಣ. ಎಲ್ಲರೂ ಜಗನ್ಮಾತೆಯಾದ ಅಕ್ಕ ಮಹಾದೇವಿಗೆ ಶರಣು ಶರಣಾರ್ಥಿಗಳನ್ನು ಹೇಳೋಣವೇ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.